ಅಲ್ಲ ಲೋಕಾಗ್ತ ರೆಡ್ ಆಗಿದೆ ಸರ್ ಬಳ್ಳಾರಿ ಆಸ್ಪಟಲ್ ಮೇಲೆ ಲೋಕೋ ಕಿಂಗ್ ಮಾಡ್ತಾರೆ ಆಗಿದೆ ಸರ್ ಈಗ ನಾವು ನೋಡಪ್ಪ ನಾಲ್ಕ್ ಜನ ಮಹಿಳೆಯರು ವಾರ್ಡನ್ ಈಗ ಇಗ್ ದಿನಾ ನಾಲ್ಕು ದಿನ ಸತ್ತಾಗ ಒಂದು ಬಿಡ್ ಮಾಡಿದೆ ಕ್ಯಾಬರಿಟ್ ಚರ್ಚೆ ಮಾಡಿದೆ ಬಿಟ್ಟು मिनिस्टर ಹೋಗ್ತಾ ಇದ್ದಾರೆ ಅಲ್ಲಿ ಮತ್ತೆ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೂಡ ಹೋಗ್ತಾ ಇದ್ದಾರೆ ಅದು ಯಾಕೆ ಆಗ್ತಾ ಇದೆ ಅಂತಕ್ಕಂಥದ್ದು ನಾವು ಒಂದು ಔಷಧಿ ಅದು ಸರಿ ಇಲ್ಲ ಅದರಿಂದ ಆಗಿದೆ ಮಾಡಿ ಇವನ್ನ ಸಸ್ಪೆಂಡ್ ಮಾಡಿದ್ದು ಯಾರನ್ನ ಸಸ್ಪೆಂಡ್ ಮಾಡಿ ಯಾರು ಔಷಧಿ ಸಪ್ಲೈ ಮಾಡಿದ್ರಲ್ಲ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಜೊತೆಗೆ ಒಂದು ಕಮಿಟಿ ಕೂಡ ಮಾಡಿದ್ದು ಡೆವಲಪ್ಮೆಂಟ್ ಕಮಿಷನ್ರ ದೇಶದಲ್ಲಿ ಒಂದು ಕಮಿಟಿ ಕೂಡ ಮಾಡಿದ್ದು ಅವರು ಒಂದು ವರದಿ ಕೊಡ್ತೀವಿ ಕೊಡಿ ಅಂತ ಹೇಳಿದ್ದು ಅವ್ರ ವರದಿ ಕೊಟ್ಟ ಮೇಲೆ ಯಾರು ತಪ್ಪಿ ತರಿಸ್ತಿದ್ದಾರೋ ಅವ್ರ ಮೇಲೆ ಕ್ರಮ ತಗೋತೀವಿ ಈಗಾಗಲೇ ತಗೊಂಡಿದ್ದೀವಿ ಇನ್ನು ಮುಂದೇನು ಕೂಡ ತಗೋತೀವಿ ಅದು ಪರಿಹಾರ ಎರಡು ಲಕ್ಷ ಕೋಟಿ ಕಡಿಮೆ ಆಯ್ತು ಅಂತಲ್ಲ ಸರ್ ಬೇರೆ ಬೇರೆ ಕೋಮು ಸವಾರ್ತು ಗಲಾಟೆ ಆದರೆ ಐದು ಲಕ್ಷ ಲಕ್ಷ ಪರಿಹಾರ ಕೊಡ್ತಾರೆ ಜೀವಗಳು ಹೋಗಿದೆ ಆದ್ರೆ ಬರೀ ಎರಡು ಲಕ್ಷ ಕೊಟ್ಟರೆ ಅದು ಸರಿ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ ಅಲ್ಲ ಸರ್ ಜನಗಳು ಕೂಡ ಕೇಳ್ತಾ ಇದ್ದಾರೆ ಸರ್ ಯಾವ ಜನಗಳು ಕುಟುಂಬಸ್ಥರು ಕೇಳ್ತಾ ಇದ್ದಾರೆ ಸರ್ ಕಡಿಮೆ ಕಡಿಮೆ ಅಂತ ಸರ್ பிரித்திய சாவினா பிரதிபட்டை